ನಮಸ್ಕಾರ ಎಲ್ರಿಗೂ. ನಾವು ಮನೆಯಲ್ಲಿ ದಿನನಿತ್ಯ ಪೂಜೆ ಮಾಡುವಂತಹದ್ದು ನಮಗೆ ಒಳಿತಾಗಬೇಕು ಅನ್ನುವಂತಹ ಕಾರಣಕ್ಕೇನೆ. ದೇವರ ಮನೆಯಲ್ಲಿ ನಾವು ಮಾಡುವಂತಹ ಯಾವೆಲ್ಲ ತಪ್ಪುಗಳು, ನಾವು ಎಷ್ಟೇ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೂ ಫಲ ಕೊಡುವಲ್ಲಿ ಎಲ್ಲೋ ಒಂದು ಕಡೆ ಹಿಂದಕ್ಕೆ ಎಳೆಯುತ್ತೆ ಅನ್ನುವಂತಹ ಒಂದಷ್ಟು ತಪ್ಪುಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ದೇವ್ರ ಮನೆನ ಆದಷ್ಟು ಶುಚಿಯಾಗಿಟ್ಕೊಳ್ಳಿ. ಅಂದರೆ ದೇವ್ರ ಮನೆನ ಗಲೀಜು ಗಲೀಜಾಗಿ ಇಟ್ಕೋಬಾರ್ದು. ಹಾಗಂತ ದೇವ್ರ ಮನೆನ ಅತಿಯಾಗಿ ಉಜ್ಜೋದು ತಪ್ಪು. ಅಂದರೆ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ಹಿಂದಿನ ದಿನ ಕೆಲವೊಂದು ಹೆಣ್ಮಕ್ಳಿಗೆ ದೇವ್ರ ಮನೆನ ಈ ಬ್ರಷ್ಷು, ಸೋಪು, ನಾರು ಎಲ್ಲ ಹಾಕಿ ತಿಕ್ಕುವಂತಹ ಅಭ್ಯಾಸ ಇರುತ್ತೆ. ದಯಮಾಡಿ ಹಾಗೆ ಮಾಡಬೇಡಿ. ಒಂದು ಬಟ್ಟೆನಲ್ಲಿ ಒರೆಸ್ಕೊಂಡ್ರೆ ಸಾಕು. ಅತಿಯಾಗಿ ದೇವ್ರ ಮನೆನ ಆ ರೀತಿ ಸೋಪು ಬ್ರಷ್ಗಳನ್ನ ಹಾಕಿ ಉಜ್ಜುವಂಥದ್ದು ಮಾಡಬಾರ್ದು. ಹಿಂದಿನ ದಿನದ ಹೂಗಳನ್ನ ಕವರ್ನಲ್ಲಿ ಇಟ್ಬಿಟ್ಟು ಕಟ್ಟಿ ದೇವ್ರ ಮನೆಯಲ್ಲೇ ಕೆಲವರು ಬಿಟ್ಬಿಡ್ತಾರೆ. ಆ ರೀತಿ ಮಾಡಬಾರ್ದು. ಮತ್ತು ದೀಪಗಳು ಗಲೀಜಾಗಿದ್ದರೆ ತೊಳೆಯದೇನೆ ಅದರಲ್ಲೇ ಹಚ್ಚುವಂಥದ್ದನ್ನು ಮಾಡಬೇಡಿ. ಕೆಲವರು ಬಹಳ ಗೊಂದಲ ಮಾಡ್ಕೋತೀರಾ, ಯಾವಾಗ ದೇವರ ಪಾತ್ರೆಯನ್ನು ಸಾಮಾನನ್ನು ತೊಳ್ಕೊಳ್ಳೋದು ಅಂತ ಹೇಳಿ. ನೋಡಿ, ನಿಮ್ಮ ಮನೆಯಲ್ಲೇ ನೀವು ವಾರವನ್ನು ಹೇಗೆ ನಡೆಸ್ಕೊಂಡು ಬಂದಿರ್ತೀರೋ ಆ ರೀತಿ ದಯಮಾಡಿ ಮಾಡಿ. ರಾಯರ ಪೂಜೆಗೂ ನೀವು ಮಾಡುವಂತಹ ನಿಮ್ಮ ಮನೆಯ ದೇವರ ವಾರಕ್ಕೂ ಸಂಬಂಧವಿಲ್ಲ. ದಯಮಾಡಿ ಎರಡನ್ನೂ ಗಂಟು ಹಾಕ್ಕೊಂಡು ಮನೆ ದೇವರ ವಾರಗಳನ್ನ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಬಹಳ ತೊಂದರೆಗಳಾಗ್ಬಿಡುತ್ತೆ. ಮನೆ ದೇವರ ವಾರವನ್ನು ಕಡೆಗಣಿಸ್ಬಾರ್ದು. ಈಗ ನೀವು ಶುಕ್ರವಾರ ಇಲ್ಲ ಶನಿವಾರ ನಿಮ್ಮ ಮನೆಯ ದೇವರ ವಾರ ಇದ್ದರೆ ಕಳಸವನ್ನು ಯಾವತ್ತು ನೀವು ಹಿಂದಿಂದ ಉಡ್ಕೊಂಬಂದಿದ್ರೋ ಅವತ್ತಿನ ದಿನ ಕಳಸವನ್ನು ತೆಗೆದು ಕಳಸವನ್ನೆಲ್ಲ ತೊಳ್ಕೊಳ್ಳಿ. ಇನ್ನು ಗಲೀಜಾಗಿರುವಂತಹ ದೀಪಗಳನ್ನ ತೊಳೆಯೋದಕ್ಕೆ ವಾರವೇ ಆಗಲಿ ಅಂಥೇಳಿ ದಯಮಾಡಿ ಕಾಯ್ತಾ ಕೂರಬೇಡಿ. ಈಗ ಶನಿವಾರ ತೊಳೆದು ದೀಪಗಳನ್ನ ಇಟ್ಟಿರ್ತೀರ, ಇಲ್ಲ ರಾಯರ ಪೂಜೆಗೆ ಅಂತ ಬಂದಾಗ ಗುರುವಾರ ಎಲ್ಲವನ್ನೂ ಸಹ ನಾವು ಶುದ್ಧಿಗೊಳಿಸ್ಕೊಂಡಿರ್ತೀವಿ. ಅದು ಏನಾದರೂ ಈಗ ಬತ್ತಿಯೆಲ್ಲ ಒರೆದು ದೀಪ ಕಪ್ಪಾಗಿದೆ ಅಥವಾ ಏನೋ ಅದರಲ್ಲಿ ಗಲೀಜು ಕೂತಿದೆ ಅಂತಂದರೆ ಮಾರನೇ ದಿನವೂ ಸಹ ನಾವು ದೀಪಗಳನ್ನ ತೊಳ್ಕೊಂಡ್ರೆ ತಪ್ಪೇನಿಲ್ಲ. ದೀಪಗಳು ಒಟ್ಟಿನಲ್ಲಿ ಎಷ್ಟು ಶುದ್ಧವಾಗಿರುತ್ತೋ ನಮಗೆ ಅಷ್ಟೂ ಫಲ. ಇಲ್ಲ ಎರಡು ದಿನವೂ ಚೆನ್ನಾಗಿದೆ ಅಂತಂದರೆ ಗುರುವಾರ ತೊಳೆದಿದ್ರೆ ಶನಿವಾರ ತೊಳ್ಕೊಳ್ಳಿ. ಆ ರೀತಿ ನೋಡ್ಕೋಬೇಕು. ದೀಪಗಳು ಯಾವ ಸ್ಥಿತಿಯಲ್ಲಿದೆ ನೋಡಿಕೊಂಡು ತೊಳ್ಕೊಳ್ಳಿ. ವಾರದ ದಿನವೇ ನಾವು ತೊಳಿಬೇಕು ಅಂತ ಹೇಳಿ ಕಾಯ್ದು ಗಲೀಜು ಗಲೀಜು ದೀಪಗಳಲ್ಲಿ ದೀಪ ಹಚ್ಚಿದ್ರೆ ಫಲ ದೊರೆಯೋದಿಲ್ಲ. ಮತ್ತು ದೀಪಗಳಿಗೆ ಇವತ್ತು ಬತ್ತಿಯನ್ನು ಹಾಕಿ 3-4 ದಿನ ಅದರಲ್ಲೇ ದೀಪ ಹಚ್ಚುವಂಥದ್ದನ್ನು ದಯಮಾಡಿ ಮಾಡಬೇಡಿ. ಈ ರೀತಿ ಮಾಡಿದ್ರೆ ಮನೆಗೆ ದಟ್ಟ ದಾರಿದ್ರ್ಯ ಬಂದು ಸುತ್ತಕೊಳ್ಳುತ್ತೆ. ಪ್ರತಿನಿತ್ಯವೂ ಸಹ ದೀಪಕ್ಕೆ ಅದು ಯಾವುದೇ ಸ್ಥಿತಿಲಿದ್ದರೂ ಬತ್ತಿಯನ್ನು ಒಂದು ದಿನ ಹಚ್ಚಿದ ಮೇಲೆ ಮಾರನೇ ದಿನ ತೆಗೆದುಬಿಡಬೇಕು. ಹೊಸ ಬತ್ತಿಯನ್ನು ಏರಿಸಿ ಎಣ್ಣೆಯನ್ನು ಹಾಕಿಯೇ ನಾವು ದೀಪವನ್ನು ಹಚ್ಚಬೇಕು. ದೇವರ ಮನೆಯಲ್ಲಿ ಮೊದಲು ಪೂಜೆ ಮಾಡೋದಕ್ಕಿಂತ ಮೊದಲು ಸ್ವಚ್ಛವಾಗಿ ಆ ಹೂಗಳನ್ನೆಲ್ಲ ಹಿಂದಿನ ದಿನ ಹಾಕಿರುವಂತಹ ಎಲ್ಲ ಹೂಗಳನ್ನ ಮೊದಲು ತೆಗೀರಿ. ತೆಗೆದ್ಬಿಟ್ಟು ಅದೆಲ್ಲ ಗುಡಿಸ್ಕೊಳ್ಳಿ ಒಂದು ಒಣ ಬಟ್ಟೆನಲ್ಲಿ ಕ್ಲೀನಾಗಿ. ಆ ಕಸ ಎಲ್ಲ ತಕ್ಕೊಂಡಾದಮೇಲೆ ಪ್ರತಿನಿತ್ಯವೂ ಸಹ ಒಂದು ತೇವದ ಬಟ್ಟೆನಲ್ಲಿ ದೇವರ ಮನೆಯನ್ನು ಒರೆಸುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕು. ಈ ರೀತಿ ಒರೆಸಿದ್ದಾದ ಮೇಲೇ ನೀವು ಹೊಸ ಹೂಗಳನ್ನು ದೇವರಿಗೆ ಏರಿಸುವಂತಹದ್ದು, ದೀಪವನ್ನು ಹಚ್ಚುವಂತಹದ್ದು ಮಾಡಬೇಕು. ಕಾಲ ಕಾಲಕ್ಕೆ ಫೋಟೋಗಳನ್ನು ಸರಿಯಾದಂತಹ ರೀತಿಯಲ್ಲಿ ಒರೆಸಿ ಅರಿಶಿನ ಕುಂಕುಮವನ್ನು ಹಚ್ಚಿ. ಯಾವತ್ತು ನೀವು ವಾರ ಮಾಡ್ತಿರಲ್ವ, ಮನೆ ದೇವರ ವಾರ, ಅವತ್ತಿನ ದಿನ ಫೋಟೋಗಳನ್ನ ಒರೆಸ್ಕೊಂಡ್ರೆ ಸಾಕು. ರಾಯರ ಫೋಟೋವನ್ನು ಗುರುವಾರ ಏಕಾದಶಿಯ ದಿನ ಒರೆಸ್ಕೊಳ್ಳಿ. ದೇವರ ಸಾಮಗ್ರಿಗಳನ್ನು ಸಹ ಆಗಾಗ್ಗೆ ತೊಳೆದು ಸ್ವಚ್ಛವಾಗಿ ಇಟ್ಕೋಬೇಕು. ಕೆಲವರು ತಿಂಗಳಾದರೂ ತೊಳೆಯೋದಿಲ್ಲ. ಆ ರೀತಿ ತಪ್ಪುಗಳನ್ನ ಮಾಡಬೇಡಿ. ದೇವರ ಮನೆಯಲ್ಲಿ ಜೇಡರ ಬಲೆ ಕಟ್ಟೋದಕ್ಕೆ ಬಿಡಬೇಡಿ. ಆವಾಗವಾಗ ಆ ಜೇಡರ ಬಲೆಯನ್ನು ತಕ್ಕೋಬೇಕು. ಒಂದು ಒಣಗಿರುವಂತಹ ಬಟ್ಟೆಯಿಂದ ಕೊಡುಕೊಳ್ಳಿ. ಯಾವತ್ತು ನೀವು ಈ ಕೆಲಸ ಮಾಡ್ಕೋಬೇಕು ಅಂತಂದರೆ, ಫೋಟೋಗಳನ್ನ ಯಾವತ್ತು ಒರೆಸ್ಕೋತಿರಲ್ವ ಅವತ್ತು ನೀವು ಕ್ಲೀನಾಗಿ ದೇವರ ಮನೆಯನ್ನು ಕೊಡುಕೊಳ್ಳಿ. ಯಾಕೆ ಅಂತಂದರೆ ಆ ಧೂಳು ಬಿದ್ರೂ ಹಿಂದೆಯೇ ನೀವು ಫೋಟೋ ಒರೆಸ್ತೀರ. ಧೂಳನ್ನು ಕೊಡವಿ ಆ ಧೂಳೆಲ್ಲ ಇದ್ದ ಹಾಗೇ ಫೋಟೋಗಳನ್ನು ಒರೆಸುವಂತಹದ್ದನ್ನು ಮಾಡಬೇಡಿ. ನೈವೇದ್ಯವನ್ನು ಇಟ್ಟಂತಹದ್ದನ್ನು ದಿನವೆಲ್ಲ ದೇವ್ರ ಮುಂದೆ ಬಿಡಬಾರ್ದು. ಈಗ ರಾಯರಿಗೆ ನೈವೇದ್ಯ ಮಾಡ್ತೀರಾ ಅಥವಾ ನಿಮ್ಮ ಮನೆ ದೇವರಿಗೇ ನೈವೇದ್ಯ ಮಾಡ್ತೀರಾ, ಆ ಮಾಡಿದಂತಹ ನೈವೇದ್ಯವನ್ನು ದಿನಪೂರ್ತಿ ದೇವರ ಮನೆಯಲ್ಲಿ ಒಣಗಿಸ್ಬೇಡಿ. ಮಹಾಮಂಗಳಾರತಿಯಾಗಿ ಒಂದು 5 ನಿಮಿಷ ಬಿಟ್ಟರೆ ಸಾಕು, ತಕ್ಕೊಂಬಿಟ್ಟು ಮನೆಯವರೆಲ್ಲ ಸೇವನೆ ಮಾಡಿ. ಆಮೇಲೆ ದಯಮಾಡಿ ಊದ್ಗಡ್ಡಿ ಉಳಿಸೋದಕ್ಕೆ ಅಂತ ಹೇಳಿ ಎರಡೇ ಎರಡು ಕಡ್ಡಿಯನ್ನು ಹಚ್ಚೋದನ್ನು ಮಾಡಬೇಡಿ. 4ರಿಂದ 5 ಊದ್ಗಡ್ಡಿನಾದರೂ ಹಚ್ಚಬೇಕು. ಯಾಕೆ ಅಂತಂದರೆ ನೀವು ಆ ಕಡ್ಡಿ ಹಚ್ಚುತ್ತೀರಲ್ವ, ಆ ಕಡ್ಡಿಯಿಂದ ಬರುವಂತಹ ಧೂಪ ಏನಿದೆ ಅದರಿಂದನೇ ಮನೆಯಲ್ಲಿರುವಂತಹ ಎಷ್ಟೋ ನಕಾರಾತ್ಮಕ ಶಕ್ತಿಗಳು ನಶಿಸುತ್ತೆ, ಒಂದು ಪಾಸಿಟಿವ್ನೆಸ್ ಬರುತ್ತೆ. ನೀವು 2 ಕಡ್ಡಿ ಹಚ್ಚಿ ಅದರಲ್ಲಿ ಹೊಗೆನೇ ಬರಲಿಲ್ಲ ಅಂದರೆ ದೇವರಿಗೆ ಧೂಪ ಸಲ್ಲೋದು ಹೇಗೆ? ಆ ಹೊಗೆ ಮನೆಯೆಲ್ಲ ಹರಡಿ ಒಂದು ಪಾಸಿಟಿವ್ನೆಸ್ ಬರೋದು ಹೇಗೆ? ಹಾಗಾಗಿ ದೇವರ ಮನೆಯ ವಿಚಾರದಲ್ಲಿ ದಯಮಾಡಿ ಜಿಪುಣತನ ಬೇಡ. ನೀವು ಭಗವಂತನಿಗೆ ಏನೇ ಸಮರ್ಪಣೆ ಮಾಡಿದ್ರೂ ಅದು ಖಂಡಿತ ಮುಂದೊಂದು ದಿನ ಅಕ್ಷಯವಾಗುತ್ತೆ, 1ಕ್ಕೆ 10ರಷ್ಟು ತಿರುಗಿ ಬರುತ್ತೆ. ಇನ್ನು ಎಣ್ಣೆ ಹಾಕೋದ್ರಲ್ಲೂ ಜಿಪುಣತನ ಮಾಡಬೇಡಿ. ಕನಿಷ್ಠ ಪಕ್ಷ ನೀವು ದೇವ್ರ ಮನೆಯಲ್ಲಿ ಹಚ್ಚುವಂತಹ ದೀಪ 3ರಿಂದ 4 ತಾಸು ಉರಿಬೇಕು, ಎಣ್ಣೆಯಲ್ಲಿ ಹಚ್ಚುವಂತಹದ್ದು. ತುಪ್ಪದ ದೀಪ ಅರ್ಧ ಗಂಟೆನಾದರೂ ಉರಿಬೇಕು. ಹಿಂದಿನ ದಿನದ ಬಟ್ಟೆಗಳನ್ನ ಹಾಕ್ಕೊಂಡು ಪೂಜೆ ಮಾಡಬೇಡಿ, ಮಡಿ ಬಟ್ಟೆನಲ್ಲಿ ಪೂಜೆ ಮಾಡಿ. ಈ ವಾರ ಗೆಜ್ಜೆ ವಸ್ತ್ರ ಯಾವುದೇ ಫೋಟೋಗೆ ಹಾಕಿದ್ರೆ 4ರಿಂದ 5 ದಿನ ಬಿಟ್ಟು ತೆಗೆದುಬಿಡಿ. ತಿಂಗಳಾನುಗಟ್ಟಲೆ ಒಂದೇ ಗೆಜ್ಜೆ ವಸ್ತ್ರವನ್ನು ಬಿಡಬೇಡಿ. ಇನ್ನು ನೀವು ಕೆಲವೊಂದು ಕಮೆಂಟ್ಸ್ಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳು, ಈಗ ದೀಪವನ್ನು ಹಚ್ಚುವಂತಹದ್ರ ಬಗ್ಗೆ, ಮನೆ ದೇವರಿಗೆ ಎಣ್ಣೆಯಲ್ಲಿ ಹಚ್ಚಿದ್ರೆ ದೀಪ ಗುರುವಾರ ಅಥವಾ ಯಾವುದೇ ವಾರ ರಾಯರಿಗೆ ತುಪ್ಪದಲ್ಲಿ ಹಚ್ಬೋದಾ? ಒಂದು ತುಪ್ಪ ಒಂದು ಎಣ್ಣೆ ನಡೆಯುತ್ತಾ? ಖಂಡಿತವಾಗಿ ನಡೆಯುತ್ತೆ. ಆ ಥರ ಎಲ್ಲ ಏನೂ ದೋಷ ಬರೋದಿಲ್ಲ. ನೀವು ದೇವ್ರ ಮನೆಯಲ್ಲಿ ಹಚ್ಚುವಂತಹ ದೀಪಕ್ಕೆ ಎಣ್ಣೆಯನ್ನು ಬಳಸಿದ್ರೆ ರಾಯರಿಗೆ ದೀಪವನ್ನು ತುಪ್ಪದಲ್ಲಿ ಹಚ್ಕೋಬೋದು. ಇಲ್ಲ ನಿಮಗೆ ಶಕ್ತಿ ಇದೆ ಅಂತಂದರೆ ಆದಷ್ಟು ನಿಮ್ಮ ಮನೆಯ ದೇವರ ವಾರದ ದಿನ ನಿಮ್ಮ ಮನೆ ದೇವರಿಗೆ ತುಪ್ಪದ ದೀಪ ಒಂದಾದರೂ ಹಚ್ಚಿದ್ರೆ ನಿಮ್ಮ ಎಷ್ಟೋ ಕಷ್ಟವನ್ನು ನಿಮ್ಮ ಮನೆಯ ದೇವರು ಕಳೆಯುತ್ತೆ. ಶಕ್ತಿ ಇದ್ದರೆ ತುಪ್ಪದಲ್ಲಿ ಹಚ್ಕೊಳ್ಳಿ, ಇಲ್ಲ ಅಂತಂದರೆ ರಾಯರಿಗೆ ಹಚ್ಚುವಂತಹ ದಿನ ತುಪ್ಪದಲ್ಲಿ ನೋಡಿ ಹಚ್ಚಿ, ತೊಂದರೆ ಇಲ್ಲ. ಇನ್ನು ಇದನ್ನು ನೋಡಿ, ರಾಯರ ವ್ರತಗಳನ್ನು ಮಾಡಿ ಒಳ್ಳೆಯದಾಗ್ತಿದೆ ಅನ್ನುವಂತಹ ಒಂದಷ್ಟು ಪಾಸಿಟಿವ್ ರೆಸ್ಪಾನ್ಸಸ್ ಹಾಕಿರುವಂತಹ ಕಾರಣ ಏನೇ ತೊಂದರೆ ಮನೆಯಲ್ಲಿದ್ರೂ ರಾಯರ ವ್ರತಗಳನ್ನು ಮಾಡಿ, ಅದು ಯಾವುದೇ ತೊಂದರೆ ಇರಬಹುದು, ಖಂಡಿತ ನೀವು ಸರಿಯಾದಂತಹ ರೀತಿಯಲ್ಲಿ ಮಾಡಿದ್ರೆ ಅದಕ್ಕೆ ದಾರಿಯನ್ನು ರಾಯರು ಕೊಟ್ಟೇ ಕೊಡ್ತಾರೆ. ಮತ್ತು ಇನ್ನೊಂದು ಕಾಮೆಂಟ್ ಬಂದಿದ್ದು, ಇದನ್ನು ನೋಡಿ ಮುಂದೆ ಇದನ್ನು ಓದಿ. ರಾಯರ ಭಕ್ತರು ಒಬ್ಬರಿಗೆ ಪಾಪ ರಾಯರ ವ್ರತವನ್ನು ಮಾಡಿದ್ಮೇಲೆ ಕೆಲವೊಂದು ಗಂಡನಲ್ಲಿ ಮತ್ತು ತಮ್ಮನಲ್ಲಿ ದುಶ್ಚಟಗಳಿರುವಂತಹದ್ದು ಬೆಳಕಿಗೆ ಬಂದಿದೆ. ಆದರೆ ಅವ್ರಿಗೇನನ್ಸಿದೆ, ನಾನು ರಾಯರ ಪೂಜೆ ವ್ರತಗಳನ್ನು ಮಾಡಿದ್ಮೇಲೆ ಕಷ್ಟ ಜಾಸ್ತಿ ಆಗಿದೆ ಅಂತ ಹೇಳಿ ಅವ್ರಿಗನ್ಸಿದೆ. ದಯಮಾಡಿ ನೋಡಿ, ರಾಯರು ಯಾರದೇ ಮನೆಗೆ ಬಂದರು, ಬಂದು ಕೂತಿದ್ರು, ನೀವು ಭಕ್ತಿಯಿಂದ ಎರಡು ದೀಪ ಅವರಿಗೆ ಹಚ್ಚಿದ್ರೂ ಸಾಕು, ನಿಮ್ಮ ಮನೆ ಮನವನ್ನು ಬೆಳಗ್ತಾರೆ ಹೊರತು ಯಾರಿಗೂ ರಾಯರು ಕಷ್ಟವನ್ನು ಕೊಡೋಂಥವರಲ್ಲ. ದಯಮಾಡಿ ಈ ರೀತಿ ಮಾತುಗಳನ್ನ ಮಾತಾಡಬೇಡಿ. ಇಲ್ಲಿ ಒಂದು ನೀವು ಏನು ತಿಳ್ಕೊಬೇಕಾಗಿರೋದು ಅಂತಂದರೆ ನೋಡಿ, ಅಷ್ಟು ದಿನ ಆಕೆಗೆ ಗಂಡ ಆಗಲಿ ತಮ್ಮ ಆಗಲಿ ಬೆಟ್ಟಿಂಗ್ ಆಡ್ತಿರೋವಂಥದ್ದೇ ಗೊತ್ತಿಲ್ಲ ಆಕೆಗೆ. ವ್ರತ ಹಿಡಿದ ಮೇಲೆ ರಾಯರು ಅದನ್ನು ತೋರಿಸ್ಕೊಟ್ಟಿದ್ದಾರೆ. ಮುಂದೆ ಅಮ್ಮ ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೇಳಿ, ಈಗ ನಿಮಗೆ ಅದನ್ನು ರಾಯರು ತೋರಿಸ್ಕೊಟ್ಟಿರಲಿಲ್ಲ ಅಂತಂದರೆ ಈಗ ಲಕ್ಷ ಸಾಲ ಮಾಡ್ಕೊಂಡಿರ್ಬೋದು ಅವ್ರು ಇದಕ್ಕೆಲ್ಲ. ಮುಂದೆ ಅದು 10 ಲಕ್ಷ 20 ಲಕ್ಷ ಆಗೋಗಿರೋದಮ್ಮ. ಇಷ್ಟರಲ್ಲೇ ನೋಡಿಕೊಂಡು ಅಂದರೆ ಚಿಗುರು ಒಡೆಯುವಾಗಲೇ ಚೂಟ್ ಹಾಕಿ ಅಂತ ಹೇಳಿ ನಿಮ್ಗೆ ಅದನ್ನು ರಾಯರು ತೋರಿಸ್ಕೊಟ್ಟಿದ್ದಾರೆ. ಸೊ ಅದು ನಿಮಗೆ ಗೊತ್ತಾಗಿದ್ರಿಂದನೇ ಈ ಎಷ್ಟೋ ಸಮಸ್ಯೆಗಳು ಮುಂದೆ ದೊಡ್ಡದಾಗುವಂಥದ್ದು ನಿಮ್ಗೆ ಇಷ್ಟರಲ್ಲೇನೆ ಇದನ್ನು ಪರಿಹಾರ ಮಾಡ್ಕೋ, ಈ ರೀತಿ ತೊಂದರೆ ಇವರಿಬ್ಬರಲ್ಲಿದೆ ನೀನು ಕಂಡ್ಕೋ ಅನ್ನೋವಂಥದ್ದನ್ನು ರಾಯರು ನಿಮಗೆ ತೋರಿಸ್ಕೊಟ್ಟಿರೋದು. ಈ ಥರ ನನಗೂ ಅನುಭವಗಳು ಆಗಿದ್ದುಂಟು. ಅಂದರೆ ಕೆಲವೊಂದು ನಮ್ಮ ಜೀವನದಲ್ಲಿ ನಮ್ಮ ಬೆನ್ನ ಹಿಂದೆ ಈ ಥರ ಸಂಗತಿಗಳು ನಡೀತಿದ್ದಾಗ ನಮಗೆ ಅದು ಗೊತ್ತಿಲ್ಲದಿದ್ದಾಗ ಅದನ್ನು ಖಂಡಿತ ರಾಯರು ನಮಗೆ ಗೊತ್ತು ಮಾಡಿಸ್ತಾರೆ. ಏಕೆಂತಂದರೆ ಕೆಲವೊಂದು ಸತ್ಯಾಸತ್ಯತೆಗಳು ಕಹಿ ಆದ್ರೂ ನಮಗೆ ತಿಳಿಸ್ಕೊಡ್ಲೇಬೇಕಾದಂತಹ ಅನಿವಾರ್ಯತೆ ಇರುತ್ತೆ. ಅದನ್ನು ನೀವು ಕಷ್ಟ ಅನ್ಕೋಬಾರ್ದು. ಗೊತ್ತಾಗ್ದಲೇ ಇದ್ದಿದ್ರೆ 10 ಲಕ್ಷ 20 ಲಕ್ಷದ ತನಕ ಸಾಲ ಹೊರಟೋಗಿದ್ರೆ ಏನು ಮಾಡ್ತಿದ್ರಿ ಆವಾಗ? ಸೊ ದಯಮಾಡಿ ಅದನ್ನು ಕಷ್ಟ ಅಂತ ಹೇಳಿ ಭಾವಿಸ್ಬಾರ್ದು.
ರಾಯರ ವ್ರತಗಳನ್ನು ಮಾಡಿದಾಗ ಈ ರೀತಿಯೆಲ್ಲ ಆದಾಗ ಖಂಡಿತವಾಗಿ ರಾಯರು ನಿಮ್ಮ ಕಡೆ ಇದ್ದಾರೆ ಅಂತ ಹೇಳಿ ಅರ್ಥ. ಸತ್ಯಗಳು ಗೊತ್ತಾಗೋದನ್ನು ಅದನ್ನೂ ಸಹ ನೀವು ರಾಯರ ಅನುಗ್ರಹ ಅಂತ ಹೇಳೇನೆ ಭಾವಿಸಿ, ಅದನ್ನು ಕಷ್ಟ ಅಂತ ಹೇಳಿ ಭಾವಿಸ್ಬೇಡಿ. ಎಷ್ಟೋ ಮನೆಗಳಲ್ಲಿ ನಾವು ನೋಡಿದ ಹಾಗೆ ಗಂಡನ ಏನೊಂದು ಪಾಪ ಅಂದರೆ ಬ್ಯಾಡ್ ಹ್ಯಾಬಿಟ್ಸ್ಗಳ ಪರಿಚಯ ಏನಿರಲ್ಲ, ರಾಯರ ಪೂಜೆ ಮಾಡಿದ್ಮೇಲೆ ಹೆಣ್ಮಕ್ಳಿಗೆ ಅದನ್ನು ತೋರಿಸ್ಕೊಟ್ಟಿದ್ದಾರೆ ರಾಯರು. ಅಂದರೆ ಈ ಥರ ತಪ್ಪು ದಾರಿಲಿ ಹೋಗ್ತಿದ್ದಾರೆ, ಅವರನ್ನು ದಾರಿಗೆ ತಗೊಳ್ಳಿ ಅನ್ನೋವಂಥದ್ದು ಇದರ ಅರ್ಥ. ನಿಮ್ಮ ಸಂಸಾರ ಕೆಡಬೇಕು ಅಂತ ಆಗಲಿ ಅಥವಾ ನಿಮ್ಮ ಗಂಡ ಹೀಗೆಲ್ಲ ಇದ್ದಾನೆ ಅಂತ ಹೇಳಿ ನಿಮಗೆ ತೋರಿಸ್ಕೊಟ್ಟು ನೋವು ಕೊಡೋದಲ್ಲ ಇಲ್ಲಿ ಅರ್ಥ. ಅದಕ್ಕೆ ಏನದರ ಅರ್ಥ? ಈ ರೀತಿ ನಿಮ್ಮ ಒಂದು ವಸ್ತು ತಪ್ಪು ದಾರಿನಲ್ಲಿ ನಡೀತಿದೆ, ಅದರ ಬಗ್ಗೆ ಜಾಗರೂಕರಾಗಿ ಅದನ್ನು ನಿಮ್ಮ ದಾರಿಗೆ ನೀವು ತಗೊಳ್ಳಿ ಅನ್ನುವಂತಹ ಅರ್ಥದಲ್ಲಿ ಕೆಲವೊಂದನ್ನು ತೋರಿಸ್ಕೊಡ್ತಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ, ಅವರನ್ನು ತಿದ್ದಿ ಬುದ್ಧಿ ಹೇಳಿ, ಅವ್ರನ್ನೂ ಸಹ ರಾಯರ ಪೂಜೆ ಮಾಡೋ ಕಡೆ ಮನವೊಲಿಸಿ. ಈ ಥರ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಏನು ಕಲ್ತಿರ್ತಾರಲ್ವ, ಈ ರೀತಿ ಅದನ್ನು ತೋರಿಸ್ಕೊಟ್ಟಂತಹ ರಾಯರಿಗೆ ಅವ್ರನ್ನ ಒಳ್ಳೆ ದಾರಿಗೆ ತರೋದು ಕಷ್ಟವೇನಲ್ಲ. ನಾನು ಜೀವನದಲ್ಲಿ ಇದನ್ನೂ ನೋಡಿರೋವಂಥದ್ದು. ಬೆಟ್ಟಿಂಗ್ಗಳು, ಇಸ್ಪಿಟ್ ಆಡೋವಂಥವ್ರು ರಾಯರ ಪಾದ ಹಿಡಿದ ಮೇಲೆ ಅದ್ರ ಕಡೆನೂ ಮುಖ ಹಾಕಿ ಅವರು ನೋಡಲ್ಲ. ಆ ರೀತಿ ದುಶ್ಚಟಗಳನ್ನು ಬಿಡಿಸುವಂತಹ ಶಕ್ತಿ ರಾಯರಲ್ಲಿದೆ. ಒಟ್ಟಿನಲ್ಲಿ ಅಂತಹವರನ್ನು ರಾಯರೆಡೆಗೆ ನೀವು ಮುಖ ಮಾಡಿಸ್ಬೇಕು. ಅವ್ರನ್ನ ಮಠಕ್ಕೆ ಕರ್ಕೊಂಡೋಗಿ ಕೈ ಮುಗಿಸೋದು, ರಾಯರ ಪೂಜೆ ಮಾಡುವಾಗ ಅವರನ್ನು ಅಲ್ಲಿ ನಿಲ್ಲಿಸ್ಕೊಳ್ಳುವಂತಹದ್ದು, ಅಥವಾ ರಾಯರ ಪೂಜೆ ಮಾಡಿ ಅಂತ ಹೇಳಿ ಪ್ರೇರೇಪಿಸಿ ಆ ರೀತಿ ನೀವು ಮಾಡಿ ರಾಯರ ಪಾದಕ್ಕೆ ಅವ್ರನ್ನ ಹಾಕ್ಬಿಡಿ. ಜೀವನದಲ್ಲಿ ಖಂಡಿತ ರಾಯರು ಅಂಥವ್ರನ್ನ ಒಳ್ಳೆ ದಾರಿಗೆ ತರ್ತಾರೆ. ಅದು ಬಿಟ್ಟು ನೀವೇನೇ ಸತ್ಯ ಗೊತ್ತಾಯಿತು ಅಂತಂದ್ರೇ ರಾಯರ ಮೇಲೆ ಬೇಜಾರು ಮಾಡಿಕೊಂಡು ಕಷ್ಟ ಜಾಸ್ತಿ ಆಯಿತು ನಮ್ಮ ಮನೆಗೆ ರಾಯರು ಬಂದ ಮೇಲೆ ಅಂತಂದರೆ, ಒಳ್ಳೇದು ಮಾಡೋಕ್ಕೆ ಹೊರಟಂತಹ ರಾಯರ ಮನ್ಸಿಗೆ ಎಲ್ಲೋ ಒಂದು ಕಡೆ ನೀವು ಘಾಸಿ ಮಾಡಿದಾಗ ಹಾಗಲ್ವಮ್ಮ. ಆ ರೀತಿಯೆಲ್ಲ ದಯಮಾಡಿ ಯಾರು ರಾಯರ ಬಗ್ಗೆ ನಕಾರಾತ್ಮಕವಾಗಿ ಮಾತಾಡಬೇಡಿ, ಅದು ನಿಮಗೂ ಶ್ರೇಯಸ್ಸಲ್ಲ. ಅರ್ಥ ಮಾಡ್ಕೋಬೇಕು ಯಾವುದಕ್ಕಾಗಿದೆ ಏನಕ್ಕಾಗಿದೆ ಅಂತಂದು. ಇನ್ಫಾರ್ಮೇಷನ್ನು ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಸ್ವಲ್ಪ ಲಾಂಗ್ ಆಯಿತು ಅಂತ ಅನಿಸುತ್ತೆ, ಅಂದರೂ ಕೆಲವೊಂದು ಮಾತುಗಳು ನಿಮ್ಮ ಒಟ್ಟಿಗೆ ಹಂಚ್ಕೊಂಡಂತಹ ಒಂದು ಸಂತೋಷ ನನಗಿದೆ. ನಮಸ್ಕಾರ ಎಲ್ರಿಗೂ.